ಜನುಮ ಜೋಡಿಯಾದರೂ ಏಕೆ ಅಂತರ, ಜೀವ ಜೀವ ನಡುವೆ ಏಕೆ ಕಂದರ.
ಏಕೆ ಅಂತರ ಜೀವ ಜೀವ ನಡುವಲಿ ಏಕೆ ಕಂದರ. ಭಾವಗಳನ್ನು ಬಹಳ ಚೆನ್ನಾಗಿ ತುಂಬಿ ಹೇಳಿದೆ.
ಹೌದು.
ಇದು ಬಹಳ ಮುಖ್ಯ ನಮ್ಮ ಕವನದ.
ಬಾಳುವಂತ ಹೂವೆ ಬಾಡುವ ಆಸೆ ಏಕೆ ಅಂದರೆ ಹೂವು ತಾನೇ ಬಾಡ್ಕೊಳ್ಳೋಕೆ ಆಸೆ ಪಡುವಂಥದ್ದು ಬೇಡ ಅದು.
ಅದೇನೆ ಈ ಸೀನ್ನ ನಾವು ಶೂಟ್ ಮಾಡಿದ್ದು ನೈಟಲ್ಲಿ, ಇಡೀ ನೈಟ್ ಸಾಂಗ್ ಅದು.
ಹ್ಮ್. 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 ಓಹೋ! ಹೌದೌದು.
ಆ ನೈಟಲ್ಲಿ ಇಬ್ಬರು ಮಾತಾಡೋದಿಲ್ಲ.
ಆಮೇಲೆ ಅವರು ಬಂಗಿರಂಗ ಅಂತ ಹೆಸರು ಚೇಂಜ್ ಮಾಡ್ಕೊಂಡ್ರು.
ಓ, ಅದ್ಯಾಕೆ ಬಂಗಿ?
ಅದು ಅವಾಗೆಲ್ಲ ಈ ಥರ ಭಂಗಿ ಹಾಡುಗಳು ಇದೆ ಅಂದರೆ ಕುಡುಕರ ಹಾಡುಗಳೆಲ್ಲ ಬರೀತಾ ಇದ್ರು ಅವರು. ಹ್ಮ್.
ನನಗೆ ಭಾಳ ಖುಷಿಯಾಗಿದ್ದೇನು ಅಂತಂದರೆ, ಇಡೀ ಹಾಡನ್ನು ಸುಮ್ಮನೆ ಹಾಗೆ ಓದ್ತಾನೆ ನಿಮಗೆ ಅದು ಇದಿರಲಿ ಅಂದರೆ ಹೇಗೆ ಕ್ವಶನ್ ಆ್ಯಂಡ್ ಆನ್ಸರ್ ಆಯಿತು ನನಗೆ.
ಹ್ಮ್.
ನಿನ್ನ ಪ್ರೀತಿ ಚಿಲುಮೆಯೇ ಎಂದೆಂದಿಗೂ ಗೆಲುವ ತರುವ ವರವೇ, ಅದು ಯಾವ ಜನ್ಮದಲ್ಲೂ ಆಗೈತೋ ನನಗೆ ನಿನಗೆ ಮದುವೆ, ನಿನ್ನ ಜೋಡಿ ಮಾಡಿದ ಆ ದೇವಗೆ ಕೈಯ ಮುಗಿವೆ ಮುಗಿವೆ.
ಹೌದು. ಹಾಂ.
ನೋಡಿ ಎಲ್ಲಿಂದ ಎಲ್ಲಿಗೆ ಓಡೋಯ್ತು, ದೇವರಿಗೆ ಕೈ ಮುಗಿದು ನಮ್ಮ ಪ್ರೀತಿಯನ್ನು ಅರ್ಪಿಸ್ಕೊಂಡ್ರು ಒಬ್ರಿಗೊಬ್ರು.
<laughs> ಹಾಂ. ಹೌದು. ಹೌದು.
ಫಸ್ಟ್ ಟೈಮ್ ಅವರಿಬ್ಬರು ಹೇಳ್ತಾರೆ ಈ ಸೀನ್ನ ಹಿಂದಿನ ಸೀನ್ನಲ್ಲಿ ಆಗ್ತಾನೆ ಅವರಿಬ್ಬರು ಒಬ್ರನ್ನೊಬ್ರು ಇಲ್ಲ ನಾನು ನಿನ್ ಬಿಟ್ಟಿರೋಲ್ಲ ಅನ್ನೋ ಮಾತನ್ನು ಹೇಳ್ತಾರೆ.
ಅದೇ. ಹ್ಮ್.
ಅವಳು ಬೇರೆ ಜಾತಿ ಅನ್ನೋದು ಇಬ್ರಿಗೂ ಗೊತ್ತಾಗಿದೆ, ನಾವು ನೀವು ಮದುವೆ ಆಗಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಅವರಿಬ್ಬರು ಅದನ್ನು ಒಬ್ಬಿಡೋದಿಲ್ಲ.
ಅದೇ.
ಅವನೊಂದು ಭಾಳ ಬ್ಯೂಟಿಫುಲ್ ಡೈಲಾಗ್ ಬರೆದಿದ್ದಾರೆ, ಅದನ್ನು ಆ್ಯಕ್ಚುಲಿ ಬರ್ಗೂರವ್ರಿಗೆ thanks ಹೇಳ್ಬೇಕು ಅದನ್ನು.
<laughs>
ಅವಳು ನಾನು ನೀನು ಇಬ್ಬರು ಬೇರೆ ಬೇರೆ ಜಾತಿ ಅನ್ನೋದೇ ಜನಕ್ಕೆ ಹಿಡಿಸದೇ ಇದ್ದರೆ ನಾವಿಬ್ಬರು ಒಂದೇ ಜಾತಿ ಆಗ್ಬಿಡವ ಅಂತಾನೆ.
ಹಾಂ. ಹಾಂ.
ಅದೆಂಗೆ ಅಂತಾಳೆ ಅವಳು.
ಹ್ಮ್.
ನಾನು ನಿಮ್ಮ ಜಾತಿಗೆ ಸೇರ್ಕೊಂಡ್ಬಿಡ್ತೀನಿ, ಇಲ್ಲ ನೀನು ನಮ್ಮ ಜಾತಿಗೆ ಸೇರ್ಕೊಂಬಿಡು ಅಷ್ಟೇ.
<laughs> ಸೂಪರ್ ಅದು.
It's simple ಆಗಿದೆ ಅಲ್ವಾ?
ಸೂಪರ್.
ಸೊ ಅಂದರೆ ಹೇಗೆ ಅದು ಇತ್ತು, ಅದರ ಎಕ್ಸ್ಟೆನ್ಷನ್ ಆಗಿ ನಿಮ್ಮ ಈ ಹಾಡು ಬರುತ್ತೆ.
ಹ್ಮ್.
ಸೊ ಅದರಲ್ಲೂ ಕೂಡ ಅವರು ಹೇಳೋದು ಯಾವ ರೀತಿ, ಮೊದಲನೆಯ ನೋಟದಾಗೆ ಸೆಳೆದೆ ನೀ ಮನಸ, ಶಿವರಾತ್ರಿ ತಂದೆ ನೀ ದಿವಸ ದಿವಸ,
<laughs>
ನಂಗೂ ಹಂಗಾಗೈತೆ ಕೇಳಯ್ಯ ಅರಸ, ಒಳಗೊಳಗೆ ಹಾಡೈತೆ ಹೃದಯ ಸರಸ.
<laughs>
ಅವಳು ಹೇಳೋದು, ನೆಲಮುಗಿಲು ಸೇರಿದರೂ ಬೇರಾಗದು ನಮ್ಮ ಬಾಳ ಕಳಸ, ಒಡಲಾಳ ಚಂದದಲ್ಲಿ ಹೇಳೈತೆ ಪ್ರೀತಿ ಕಥೆಯ ಸೊಗಸ, ನಮ್ಮ ಬದುಕ ಹರಕೆಯ ಪೂರೈಸಲು ದಿನವೂ ಹರುಷ ಹರುಷ, ಜನುಮದ ಜೋಡಿ ನೀನು ಪ್ರಾಣ ಪದಕ.
ಹ್ಮ್. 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 ಕನಕ, ಕನಕ. ಹ್ಮ್. ಹ್ಮ್.
ಸೊ ಈ ಹಾಡಿನ ಒಟ್ಟಾರೆ ಇದರಲ್ಲಿ ನಾವು ಕೇವಲ ಸಾಹಿತ್ಯವನ್ನಷ್ಟೇ ಹೆಚ್ಚಾಗಿ ಅಥವಾ ಒಂದು ಚಿತ್ರಿಕೆಯಾಗಿ ಹೇಳ್ತಾ ಇಲ್ಲ, ಅದರ ಜೊತೆಗೆ ಭಾವಗಳನ್ನು ಬಹಳ ಚೆನ್ನಾಗಿ ತುಂಬಿ ಹೇಳಿದೆ.
ಹ್ಮ್. ಹ್ಞೂ ಹೌದು.
ಇದು ಬಹಳ ಮುಖ್ಯ ನಮ್ಮ ಕವನದ, ಯಾವುದೇ ಒಂದು ಕವನಕ್ಕೆ ಬೇಕಾಗಿರುವಂತಹ ಕಾವ್ಯ ಸೃಷ್ಟಿ ಇದೆಯಲ್ಲ, ಆ ಕಾವ್ಯ ಸೃಷ್ಟಿ ನಮಗೂ ನಿಮಗೂ ಗೊತ್ತಿಲ್ಲದೇನೆ ಒಂದು ರೀತಿಯಲ್ಲಿ ತನಗೆ ತಾನೇ ಘನೀಭೂತವಾಗಿಬಿಟ್ಟಿದೆ.
ಹ್ಞೂ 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 ಹೌದು ಹೌದು.
ಸೊ ನಿಮಗೆ ಇಂತಹ ಒಂದು ಕಲೆ ಹೇಗೆ ಸಿದ್ಧಿಸಿರಬಹುದು? ಹೇಳಿ. ಎಲ್ಲ ಬರೀತಿದ್ರಿ, ಓದ್ತಾ ಇದ್ರಿ ಹಿಂದೆ ಕೂಡ.
ಅದೇ ಓದುವಿಕೆ ಮತ್ತು ಓದಿದ್ದನ್ನು ಗ್ರಹಿಸುವಿಕೆ ಅದು ಒಬ್ಬ ಬರಹಗಾರನಿಗೆ ಇರಬೇಕಾದಂಥದ್ದು. ನಾನು ಪುರಂದರದಾಸರ ಕೀರ್ತನೆಗಳು ಓದ್ತಿದ್ದೆ, ಕನಕದಾಸರ ಕೀರ್ತನೆಗಳು ಓದ್ತಿದ್ದೆ, ಬಸವಣ್ಣ ವಚನಗಳು ಓದ್ತಿದ್ದೆ. ಆಮೇಲೆ ನಮ್ಮ ಜಿ.ಎಸ್. ಶಿವರುದ್ರಪ್ಪ ನನ್ನ ಫೇವರೇಟ್ ಕವಿ ಅವರು, ಮತ್ತು ಕೆ.ಎಸ್. ನರಸಿಂಹಸ್ವಾಮಿ. ಇದೆಲ್ಲ ಓದ್ತಾ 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 ನನಗೆ ಒಂದು ನಾನು ಏನೋ ಬರಿಬೇಕು, ಒಳ್ಳೆ ರೀತಿಯಲ್ಲಿ ಏನಾದರೂ ಬರಿಬೇಕು, ಪ್ರಯತ್ನ ಮಾಡಬೇಕು ಅಂತ ಅವೆಲ್ಲ ಇತ್ತು. ಈ ಸಿನಿಮಾದಲ್ಲಿ ಎಲ್ಲ ಕಡೆ ಇಂಥ ಅವಕಾಶ ಬರಲ್ಲ.
ಅದು ನಿಜ,
ಅದು ಬೇರೆ ಕಡೆ ಎಲ್ಲ ನಾವು ಏನೋ ಪೊರ್ಕಿ ಪೊರ್ಕಿಯಾಗಿ ಬರಿತೀವಿ, ಯಾಕಂದರೆ ಆ ಕತೆ ಆ ಥರ ಇರ್ತವೆ. ಇಲ್ಲಿ ಹಾಗಲ್ಲ. ಇದೊಂದು ಕ್ಲಾಸಿಕ್ ಫಿಲ್ಮ್, ಇದೊಂದು ಒಂದು ಒಂದು ಶ್ರೇಷ್ಠ ಚಿತ್ರ ಅಂತ ಎಲ್ಲರೂ ಒಪ್ಕೊಳ್ಳುವಂಥದ್ದು. ಇಲ್ಲಿ ಬರೆಯುವಾಗ ಗಂಭೀರವಾಗಿ ಯೋಚನೆ ಮಾಡಿ ಬರಿಬೇಕು. ಸೊ ಆ ಥರ ನೀವು ಹೇಳಿದ ಕತೆಗಳು, ನೀವು ವಿವರಿಸಿದ ಸನ್ನಿವೇಶಗಳು ಅದೆಲ್ಲ ಗುರುತು ಹಾಕ್ಕೊಂಡು ನಾನು ನಿಜಕ್ಕೂ ಹಾರ್ಡ್ ವರ್ಕ್ ಮಾಡಿದೆ, ಕಷ್ಟಪಟ್ಟು ಬರೆದೆ. ಇವತ್ತು ಅದರ ಹೌದು.
ರಿಸಲ್ಟ್ ಇದೆ. ಇಲ್ಲ, ನೀವು ಹೇಳಿದಾಗೆ ಈ ಮೊದಲನೇ ದಿವಸ ನಾವು ಈ ಎರಡು ಹಾಡಷ್ಟೇ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಎರಡನೇ ದಿವಸ ಯಾಕೆ ಮಾಡಿದ್ದೆ 7 ದಿವಸದಲ್ಲಿ 9 ಸಾಂಗು ಕಂಪೋಸಿಂಗ್ ಆಗೋಗಿತ್ತು ಅಲ್ವಾ?
ಆಗೋಗಿತ್ತು. ಹೌದು ಹೌದು
ಸೊ ಎರಡನೇ ದಿವಸ ನಾವು ಮಾಡಿದ ಸಾಂಗು ಸೀರೆ ಸೀರೆ, ಆಮೇಲೆ ಇನ್ನೊಂದು ಸಾಂಗು ಜನುಮದ ಜೋಡಿಯಾದವರು ಏಕೆ ಅಂತಾರ, ಸ್ಯಾಡ್ ಸಾಂಗ್ ಅದು ಅಲ್ವಾ?
ಹೌದು. ಅದು ಹೌದು ಹೌದು, ದುಃಖದ್ದು. ಹೌದು.
ಇದ್ರ ಬಗ್ಗೆ ಒಂಚೂರು ಹೇಳಿ. ಸೀರೆ ಸೀರೆದೇನು ವಿಷಯ?
<laughs>
ಭಾಳ ಪೋಖ್ರಿ ಆಗಿತ್ತಾ, ಪೋಲಿ ಪೋಲಿ ಆಗಿತ್ತಾ?
ಅದು ಸ್ವಲ್ಪ ಸ್ವಲ್ಪ ಇದು ಏನಂತಂದರೆ, ಅವರಿಗೆ ಇದು ಇನ್ನೊಂದು ಹೀರೋಯಿನ್ ಅದು, ಅವಳಿಗೆ ಒಂದು ಹಾಡು ಬೇಕು ಅಂತ ಇದು ಮಾಡಿದಾಗ, ನೀವು ಹೇಳಿದಾಗ ಅದಕ್ಕೆ ನಾನು ರೆಡಿಯಾದೆ. ಟ್ಯೂನ್ ಮಾಡಿದೆ, ತರ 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 ರ ರ ರ ತರ ಟ್ಯೂನು ಓಕೆ ಆಯಿತು. ಯಾರ ಕೈಲಿ ಬರ್ಸೋದು ಅಂದಾಗ ಅವರಿಗೆ ಇನ್ನೊಬ್ಬರು ಆಸ್ಥಾನ ಕವಿ ನಮ್ಮ ಶ್ರೀರಂಗ. ಶ್ರೀರಂಗ ಅವರ ವಿಚಾರ ಹೇಳ್ಬೇಕಂದ್ರೆ ಅವರ ಹೆಸರು, ಒರಿಜಿನಲ್ ಹೆಸರು ಸೌಂದರರಾಜನ್ ಅಂತ. ಆಮೇಲೆ ಅವರು ಬಂಗಿರಂಗ ಅಂತ ಹೆಸರು ಚೇಂಜ್ ಮಾಡಿಕೊಂಡ್ರು.
ಓ, ಅದ್ಯಾಕೆ ಬಂಗಿ ಬಂಗಿ?
ಅದು ಅವಾಗೆಲ್ಲ ಈ ಥರ ಭಂಗಿ ಹಾಡುಗಳು ಅಂದರೆ ಕುಡುಕರ ಹಾಡುಗಳೆಲ್ಲ ಬರಿತಾಯಿದ್ರು ಅವರು. ಆಮೇಲೆ ಅವರು ಇದರದ್ದು ನಂಜುಂಡಿ ಕಲ್ಯಾಣದಲ್ಲಿ ಒಳಗೆ ಸೇರಿದರೆ ಗುಂಡು ಹುಡುಗಿ ಆಗುವಳಗು ಅವ್ರು ಬರೆದಿರೋದು, ಅದು ಹಿಟ್ಟಾಗಿತ್ತು.
ಓ, ಅವರು ಬರೆದಿರೋದು.
ಹಾಗಾಗಿ ಅಣ್ಣವರ ಕಂಪ್ನಿಯಲ್ಲಿ ಆಮೇಲೆ ಇನ್ನೇ ಎರಡನೇ ಸಿನಿಮಾದಲ್ಲೂ ಅವರು ಬರೆದ್ರು. ಹಾಗಾಗಿ ಅವ್ರ ಕೈಲಿ ಬರ್ಸೋಣ ಅಂತ ಅವ್ರನ್ನ ಕರೆಸಿದ್ರು. ಅವರು ಸೀರೆ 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 ಎಲ್ಲೆಲ್ಲೋ ಹಾರೈತೆ ಆ ಟ್ಯೂನಿಗೆ ಕರೆಕ್ಟಾಗಿ ಬರೆದ್ರು. ಸೀರೆ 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 ಎಲ್ಲೆಲ್ಲೋ ಹಾರೈತೆ, ಅದನ್ನೇನೋ
ಎಲ್ಲೆಲ್ಲೋ ಹಾರೈತೆ, ಚೆನ್ನಾಗಿದೆ ಅದು. ಹ್ಞೂ.
ಚೆನ್ನಾಗಿ ಬರೆದಿದ್ರು.
ಸೂರೆ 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 ಮರ ಸೂರೆ ಮಾಡೈತೆ, ಮೆಚ್ಚಿ ಬಂದ ಹೆಣ್ಣು ನಾ ಮುಚ್ಚಿ ಬಂದ ಹೆಣ್ಣು, ಮುಚ್ಚಿ ತಿನ್ನೋ ಹಣ್ಣು, ಮೆಚ್ಚಿ ಬಂದ ಹೆಣ್ಣು ನಾ ಮುಚ್ಚಿ ತಿನ್ನೋ ಹಣ್ಣು, ನಿನ್ನ ಮ್ಯಾಲೆ ಬಿತ್ತು ನನ್ನ ಮಿಂಚಿನಂತೆ ಕಣ್ಣು, ಒಂದಾಗಿ ಸೇರೋಣ ಓಡಿ ಬಾ, ಆ ಥರ ಇದೆ.
ಏ ಹಾಂ ಹಾಂ ನಾನು ಹಣ್ಣು. ಹೌದೌದು, ಅವರು ಚೆನ್ನಾಗಿ ಬರೆದ್ರು. ಸೊ ಅದನ್ನು ಸಂಗೀತ ಕಟ್ಟಿಯವರು.
ಸಂಗೀತ ಕಟ್ಟಿ ಹಾಡಿದ್ದು ಈ ಹಾಡು.
ಹೌದು ಹೌದು ಹೌದೌದು. ಅದಾಯಿತು.
ಸಂಗೀತ ಕಟ್ಟಿ ಅದುವರೆಗೂ ಈ ತರಹದ ಹಾಡುಗಳು ಯಾವುದು ಹಾಡ್ದಂಗೆ ಇಲ್ಲ ಅಂತ ಕಾಣುತ್ತೆ.
ಇಲ್ಲ, ಅವ್ರನ್ನೆಲ್ಲ ಸ್ವಲ್ಪ ಗಂಭೀರದ ಹಾಡುಗಳೇ ಅವ್ರು ಹಾಡ್ತಿದ್ದಿದ್ದು. ಮತ್ತು ಕ್ಲಾಸಿಕಲ್ ಗಾಯಕಿ ಆಕೆ ವಿದುಷಿ.
ಕ್ಲಾಸಿಕಲ್ ಗಾಯನದಲ್ಲಿ ಭಾಳ ದೊಡ್ಡ ಹೆಸರು ಅದು.
ಹೌದು, ವಿದುಷಿ. ಸೊ ಈ ಥರದ ಹಾಡು ಅವರು ಫಸ್ಟ್ ಟೈಮ್ ಹಾಡಿರೋದು ಇದು.
ಅದರಲ್ಲೂ ಪ್ರಯೋಗ ನಮ್ಮದು ಅವ್ರ ಕೈ.
ಹಾಂ ಹೌದು.
ಇದರ ನಂತರ ಜನುಮ ಜೋಡಿಯಾದರೂ.
ಆವಾಗ ಮಧ್ಯಾಹ್ನ ಮೇಲೆ ಒಂದು ಹಾಡು, ಒಂದು ಹಾಡಾದಮೇಲೆ ಕುರುಕುಲು ತಿಂಡಿ, ಆಮೇಲೆ ಒಳ್ಳೆ ಊಟ, ಮತ್ತು ರೆಸ್ಟು, ಮತ್ತು ಸೆಷನ್.
ಹ್ಞೂ
ಹಾಗೆ ಈ ಪ್ಯಾಥೋ ಸಾಂಗು ನೀವು ಮಾಡೋಕ್ಕೆ ಹೇಳಿದ್ರಿ.
ಹ್ಞೂ
ಜನುಮ ಜೋಡಿಯಾದರೂ ಏಕೆ ಅಂತರ, ಆ ಹಾಡು ಮಾಡಿದ್ವಿ.
ಹ್ಞೂ ಸೆಕೆಂಡ್ ಹಾಫಲ್ಲಿ ಬರುತ್ತಿದ್ದು.
ಸೆಕೆಂಡ್ ಹಾಫಲ್ಲಿ ಬರುತ್ತೆ.
ಸೆಕೆಂಡ್ ಹಾಫಲ್ಲಿ ಮೊದಲು ಬಂದ ಹಾಡು ವಿರಹಗೀತೆಯ ಥರ ಅದನ್ನು ಬಳಸಿದೆ.
ಹೌದು ಹೌದೌದು ಹೌದು.
ಸೆಕೆಂಡ್ ಹಾಫಲ್ಲಿ ಬರೋದು. ಜೀವ ಜೀವ ನಡುವಲಿ ಏಕೆ ಕಂದರ, ಮಧುರ ಗೀತೆ ಕೂಡ ಹೀಗೇಕೆ ಘೋರ, ಜನುಮ ಜೋಡಿಯಾದರೂ ಏಕೆ ಅಂತರ, ಜೀವ ಜೀವ ನಡುವಲಿ ಏಕೆ ಕಂದರ.
ಹೌದು. ಹ್ಞೂ ಹ್ಞೂ ಹೌದು ಹೌದು.
ಇದು ಪಲ್ಲವಿಯ.
ಜನುಮ ಜೋಡಿಯಾದರೂ ಏಕೆ ಅಂತರ, ಜೀವ ಜೀವ ನಡುವೆ ಏಕೆ ಕಂದರ, ಮಧುರ ಗೀತೆಯು ಏಕೆ ಘೋರ.
ಏಕೆ ಅಂತರ, ಜೀವ ಜೀವ ನಡುವಲಿ ಏಕೆ ಕಂದರ, ದೂರ ಗೀತೆ ಕೂಡ ಹೀಗೇಕೆ ಘೋರ. ಅಣ್ಣವ್ರು ಹಾಡಿರೋದು, ನಾವು ಹಾಡ್ತಾ ಇದ್ದೀವಿ.
ಅಣ್ಣವ್ರು ಹಾಡಿರೋದು. ಅದಕ್ಕೆ ಇದು ಕೇಳಿ ಆದಮೇಲೆ ವೀಕ್ಷಕರು ಕಿವಿ ಶುದ್ಧ ಮಾಡೋಕ್ಕೆ ಇದು ಯೂಟ್ಯೂಬಲ್ಲಿ ಒರಿಜಿನಲ್ ಹಾಡು ಕೇಳಲಿ ಅಂತ.
ನಾವು ಅದನ್ನು ಕೇಳಲಿ ಅಂತ, ಅಣ್ಣವರ ದನಿಲೇ ಕೇಳಲಿ ಅದನ್ನು. ಬಟ್ ಅದರಲ್ಲಿ ಕಾವ್ಯದ ಇವುಗಳು ಹೇಗಿತ್ತು ಅನ್ನೋದು ಬಹಳ ಮುಖ್ಯ.
ಹ್ಞೂ
ಯಾಕೆಂದ್ರೆ ಇದನ್ನು ಕೂಡ ನೀವೇ ಬರೆದಿದ್ದು ಅಲ್ವಾ?
ಹ್ಞೂ ಹೌದು ಹೌದು ಹೌದು.
ಸೊ ಇದನ್ನು ನೀವು ಒಂದು ಅರ್ಥದಲ್ಲಿ ಹೇಗೆ ಅರ್ಥೈಸ್ತೀರಿ ಈಗ ಆ ಇವುಗಳನ್ನ?
ಹ್ಞೂ
ನೀವೇ ಹೇಳಿಬಿಟ್ರೆ ಒಳ್ಳೇದೇನದು.
ಅದು ಅಲ್ಲಿ ಆ ಸನ್ನಿವೇಶ ನೀವೆಲ್ಲ ವಿವರಿಸಿದ ಮೇಲೆ ನನಗೆ ಅನ್ನಿಸ್ತು, ಕಡಲಿನ ಒಡಲು ಮುಗಿಲಿನ ಸಿಡಿಲು ಮಳೆ ಮಿಂಚು ಸೆಳೆತ ಬಾಳೆಲ್ಲವು. ಯಾಕಂದರೆ ಅಲ್ಲಿ ಜಾತಿ ಇದೆಲ್ಲ ದ್ವೇಷಗಳು ಇದೆಲ್ಲ ಇತ್ತಲ್ಲ, ಹಾಗಾಗಿ ಒಂದು ಕಡಲಿನ ಒಡಲು ಮುಗಿಲಿನ ಸಿಡಿಲು ಮಳೆ ಮಿಂಚು ಸೆಳೆತ ಬಾಳೆಲ್ಲವು, ಎಲೆ ಮೇಲೆ ಹನಿಯು ಮುತ್ತಂಥ ಮಣಿಯು ಬಿರುಗಾಳಿ ಬೀಸಿ ಸುಳಿಯಾದವು, ನೆರೆ ಬಂದು ಸೆರೆಯಾಯಿತು ಎದೆಯಾಳದಿ, ಕಣ್ಣೀರೇ ಮಾತಾಯಿತು ಮನದಾಳದಿ, ಹೊರಗೆ ನಗೆಯ ಲೀಲೆ ಒಳಗೆ ಜ್ವಾಲೆ. ಅದು ಅವನ ತುಮುಲಗಳು, ಮನಸ್ಸಿನ ಹೀರೋ ತುಮುಲಗಳು.
ಯಾಕಂದ್ರೆ ಲಿಟ್ರಲಿ ಈ ಸೀನ್ನ ನಾವು ಶೂಟ್ ಮಾಡಿದ್ದು ನೈಟಲ್ಲಿ, ಇಡೀ ನೈಟ್ ಸಾಂಗ್ ಅದು.
ಓಹೋ. ಹೌದೌದು.
ಆ ನೈಟಲ್ಲಿ ಇಬ್ಬರು ಮಾತಾಡೋದಿಲ್ಲ. ಅವಳನ್ನು ಅವಳು ಇವನು ನೋಡಬೇಕು ಅಂತ ಬಂದ್ಬಿಟ್ಟಿರ್ತಾಳೆ ರಾತ್ರಿ. ರಾತ್ರಿ ಅಷ್ಟೊತ್ತಿನಲ್ಲಿ ಬರಬಾರ್ದು ನೀನು ಅಂತ ವಾಪಸ್ ಹೋಗು ಅಂತ ಅವಳನ್ನ ಊರ ಹತ್ರ ಬಿಟ್ಬಿಟ್ಟು ವಾಪಸ್ ಹೋಗ್ತಾನೆ. ನೋಡಿದ್ರೆ ಅಲ್ಲಿ ಊರ ಬಾಗಿಲ ಹತ್ರ ವಿಲನ್ ಕಾಯ್ತಾ ಇರ್ತಾನೆ. ಅವಳು ಗಾಬರಿ ಆಗ್ತಾಳೆ, ಅವಳು ವಾಪಸ್ ಓಡ್ ಬರ್ಬೇಕಾ ಏನು ಮಾಡಬೇಕು ಅನ್ನೋ ಅಷ್ಟರಲ್ಲಿ ಕೃಷ್ಣ ಬಂದು ಅವಳನ್ನ ಅಲ್ಲಿಂದ ಸೇವ್ ಮಾಡಿ ವಾಪಸ್ ಕರ್ಕೊಂಬಂದು ತನ್ನ ಹೊಲದ ಅಟಣಿಗೆ ಹತ್ರ ಇಟ್ಕೋತಾನೆ. ಸೊ ಅಲ್ಲಿ ಅವಳ ಇಬ್ಬರು ಮಾತಾಡಲ್ಲ. ಅವಳನ್ನ ಮೇಲ್ಗಡೆ ಅಟಣಿಗೆ ಮೇಲೆ ಕುಳಿಸ್ಬಿಟ್ಟು ನೀನು ಅಲ್ಲಿ ಮಲ್ಕೊ ಅಂತಾನೆ, ತಾನಿಲ್ಲಿ ಗಾಡಿ ಇದರಲ್ಲಿ ಕೂತ್ಕೊಂಡ್ಬಿಡ್ತಾನೆ ಮೂಗಿನ ಮೇಲೆ. ಸೊ ಒಂದರ್ಥದಲ್ಲಿ ಇಬ್ಬರದ್ದು ಮೂಮೆಂಟಲ್ಲೇ ನಾವು ಇಡೀ ಹಾಡನ್ನು ಮಾಡಿದ್ವಿ.
ಹೌದು.
ಆಮೇಲೆ ವಾಯ್ಸ್ ಇಲ್ಲ, ಬ್ಯಾಕ್ಗ್ರೌಂಡ್ಸ್ ಮ್ಯೂಸಿಕ್ ಹಿನ್ನೆಲೆಯಲ್ಲಿ.
ಹಿನ್ನೆಲೆ ಅದು.
ಸೊ ಭಾಳ ಬ್ಯೂಟಿಫುಲ್ ಒಂದು ವಿಷಾದ ಗೀತೆಯಾಗಿ ಅದು ಭಾಳ ಚೆನ್ನಾಗಿ ಮೂಡಿ ಬಂದಂತಹದ್ದು. ನಿಮ್ಮ ಸಾಹಿತ್ಯ ಅದಕ್ಕೆ ಭಾಳ ಪೂರಕವಾಗಿತ್ತು. ಎರಡನೇ ಚರಣ ಏನು ಹೇಳಿ?
ಕನಸೆಲ್ಲ ಬೆಂದು ಬರಿದಾಗೋ ಬದಲು ನನಸಾಗೋ ವೇಳೆ ಬರಬಾರದೆ, ಈ ಜೀವವೆರಡು ಒಂದೊಂದು ತೀರ ದಡ ತೋರು ದೋಣಿ ಸಿಗಬಾರದೆ, ಶುಭದ ಶಕುನವೇ ವರವಾಗುಬಾ, ಅಂಗೈಯ ಗೆರೆಯೇ ಬದಲಾಗುಬ, ಕರಗಲೀಗ ಬೇಗ ಕರಿಮುಗಿಲು ದೂರ.
ವಾವ್. ನೋಡಿ ಎಲ್ಲ ಇಮೇಜು ನೋಡಿ, ಯಾವುದೇ ಕವನ, ಈ ಕವನದ ಸಾಧ್ಯತೆಯನ್ನು ಗುರುತಿಸ್ಕೊಂಡಾಗ ನೀವು ಒಬ್ಬ ಕವಿ ಬರೆದಾಗ ಆ ಕವನಕ್ಕೆ ಯಾವ ರೀತಿ ಒಂದು ಸಾಹಿತ್ಯದ ಮೆರುಗಿರ್ತದೋ, ಸಾಹಿತ್ಯದ ಚೌಕಟ್ಟಿರ್ತದೋ, ಯಾವ ಛಂದಸ್ಸುಗಳನ್ನು ಅದು ಎಡಿತದೋ, ಅದೇ ರೀತಿ ಇಡೀ ಇದು ಇಲ್ಲಿದೆ. ಸೊ ನೀವು ಒಂದು ಇದನ್ನು ಬಿಟ್ಬೋಣ, ಈ ಚಿತ್ರಗೀತೆ ಇವೆಲ್ಲ ಬಿಟ್ಬೋಣ, ಒಂದು ಕವನವಾಗಿ ಇದನ್ನು ಪಕ್ಕದಲ್ಲಿಟ್ಟು ಒಂದು ಪುಸ್ತಕ ಪ್ರಿಂಟ್ ಹಾಕೋಣ. ಒಬ್ಬ ಕವಿ, ಮನೋಹರ್ ಅನ್ನುವ ಕವಿ ಇದನ್ನು ರಚಿಸಿದಾನೆ ಅಂತೇಳಿ. ಅಕಸ್ಮಾತ್ ಚಿತ್ರಗೀತೆ ಅಲ್ಲದೇನೆ ಇದ್ರೂ ಇದು ಎಷ್ಟರ ಮಟ್ಟಿಗೆ ತನ್ನ ಇಮೇಜರಿಗಳನ್ನು, ಚಿತ್ರಿಕೆಗಳನ್ನು ಬಿಡಿಸ್ತಾ ಇತ್ತು.
ಅಲ್ವಾ?
ಹೌದು.
ಸಿನಿಮಾ ಸಂಗೀತದಲ್ಲಿ ಈ ರೀತಿಯ ಚಿತ್ರಿಕೆಗಳು ಬರೋದ್ರಿಂದಲೇ ನಮಗೆ ಅದ್ಭುತವಾದಂತಹ ದೃಶ್ಯ ಕಾವ್ಯವಾಗಿ ಅದು ಕೇವಲ ದೃಶ್ಯ ಅಷ್ಟೇ ಅಲ್ಲ, ಅದರ ಹಿಂದೆ ಬರುವಂಥ ಸಂಗೀತ, ಆ ಸಂಗೀತದಲ್ಲಿರುವ ಸಾಹಿತ್ಯ, ಆ ಸಾಹಿತ್ಯದಲ್ಲಿರುವಂತಹ ರೂಪಕಗಳು ಕೂಡ ಈ ರೀತಿಯ ಅದ್ಭುತವಾದಂತಹ ಸಂಸ್ಕೃತಿಯೊಂದನ್ನು ಕಟ್ಟಿಕೊಡಬೇಕು.
ನಿಜ, ಹೌದು.
ನಮ್ಮ ಸಿನಿಮಾ ಯಾಕೆ ಕಾಲಾತೀತವಾಗಿ ನಿಲ್ಲುತ್ತೆ ಈ ಜನುಮದ ಜೋಡಿ ಅಂದರೆ ಈ ಕಾರಣಗಳಿಂದ. ಎಲ್ಲರೂ ಅದನ್ನು ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ. ಆದರೆ ಇವತ್ತು ಹೆಚ್ಚು ಕ್ರಿಯಾಪದಗಳನ್ನು ಬಳಸ್ತಾರೆ ಅಲ್ವಾ?
ಹೌದು.
ಪ್ರೀತಿಸೈ, ಏಯ್ ಪ್ರೀತಿಸ್ತೀಯೋ ಇಲ್ವೋ ಅನ್ನೋ ಥರ ಎಲ್ಲ ಇರುತ್ತಲ್ಲ, ಇದೇ ಕವನ ಅಂತ ಆಗುತ್ತೆ ಅಲ್ಲ. ಕವನದ ಒಟ್ಟಾರೆ ವಾಕ್ಯ ಬೇರೆ ಇರ್ತದೆ. ಅದರಿಂದಾಗಿ ಚಲನಚಿತ್ರ ಗೀತೆಗಳಲ್ಲೂ ಕೂಡ ಕಾವ್ಯ ಪ್ರತಿಭೆಗಳಿದೆ ಅನ್ನೋದನ್ನು ದೊಡ್ಡರಂಗೇಗೌಡರ ನಂತರದ ದಿನಗಳಲ್ಲಿ ಜಯಂತ ಕಾಯ್ಕಿಣಿ ಈಗ ಬಂದು ಮತ್ತೆ ಅದನ್ನು ಎತ್ತಿಟ್ಟಿರೋದನ್ನು ನೋಡಿ ಅನ್ನೋದಾಗ ನೀವೆಲ್ಲರೂ ಅದನ್ನು ಸಾಧಿಸಿದ್ದೀರಿ. ನಮ್ಮಲ್ಲಿ ಸಾಕಷ್ಟು ಜನ ಈ ರೀತಿಯ ಅದ್ಭುತವಾದ ಕವನಗಳನ್ನು ಚಿತ್ರಗೀತೆಗಳನ್ನು ಹಾಕ್ಸಿದ್ದಾರೆ ಅಂತ ನನ್ನ ಅನಿಸಿಕೆ. ನಾನು ಈ ರಿವರ್ಸಲ್ಲಿ ಹೇಳ್ತಾ ಇದ್ದೀನಿ ಇದನ್ನ. ಚಿತ್ರಗೀತೆಗಳು ಕವನ ಅಲ್ಲ, ಕವನಗಳನ್ನು ಚಿತ್ರಗೀತೆಗಳನ್ನು ಹಾಕ್ಸಿದ್ದೀರಿ.
ಹೌದು ಹೌದು. ನೋಡಿ, ಸಾಮಾನ್ಯವಾಗಿ ಸಿನಿಮಾದಲ್ಲಿ ಕವಿಗಳ ಹಾಡನ್ನು ನಾವು ಟ್ಯೂನ್ ಮಾಡ್ತೀವಿ, ಆಮೇಲೆ ಟ್ಯೂನ್ ಮಾಡ್ತೀವಿ, ಯಾಕಂದರೆ ಅದು ಮೊದಲೇ ಬರೆದಿರುವಂಥ. ಆದರೆ ಟ್ಯೂನಿಗೆ ಅಷ್ಟೇ ತೂಕ ಇರುವಂಥ ಲೈನ್ಸ್ ಬರೆಯೋದಿದೆಯಲ್ಲ, ಸಾಲುಗಳು ಬರೆಯೋದಿದೆಯಲ್ಲ, ಅದು ಅವನು ಒಬ್ಬ ಕವಿ.
ನಿಜ ಅಲ್ಲ, ಹಂಸಲೇಖರು ಕೂಡ ಎಂತೆಂಥ ಅದ್ಭುತವಾದ ಕವನಗಳನ್ನು
ತುಂಬ. ಹೌದೌದು.
ನನ್ನ ಸಿನಿಮಾಗಳಲ್ಲಿ ಆಕಸ್ಮಿಕದಲ್ಲೇ ಭಾಳ ಅದ್ಭುತವಾದ ಒಂದು ಗೀತೆಯನ್ನು ನಾನು ಯಾವಾಗಲೂ ರೆಫರೆನ್ಸ್ ಹೇಳ್ತಾನೆ ಇರ್ತೇನೆ. ಅವಳಿಗೆ ಭಾಳ ಕುಡಿತಾ ಇರ್ತಾಳೆ, ಅವಳನ್ನು ಅಲ್ಲಿಂದ ಬಿಡಿಸ್ಬೇಕು ಅಂತ ಒಂದು ಹಾಡನ್ನು ಅವಳಿಗೆ ತತ್ವ ಪದದ ಹಾಗೆ ಹೇಳ್ತಾ ಹೋಗ್ತಾರೆ. ಅಂದರೆ ಆಕಸ್ಮಿಕದಂತಹ ಒಂದು ವ್ಯಾಪಾರಿ ಮನೋಭಾವದ ಸಿನಿಮಾ ಅಂತ ಅವ್ರೇನಾದ್ರು ಕರೆದೇ ಹೋದಾದರೆ, ಯಾಕಂದರೆ ಹೀರೋಗಳಿದ್ದರು, ಇವರೆಲ್ಲ ಇದ್ದರು, ಸೂಪರ್ ಸ್ಟಾರ್ಗಳಿದ್ದರು, ಈ ಥರ ಎಲ್ಲ ಹೇಳ್ಕೊಂಡು, ಆದರೆ ಅದರೊಳಗೂ ಕೂಡ ಅಂತಸತ್ವ ಸಾಹಿತ್ಯವಾಗಿರ್ತದೆ ಅನ್ನೋದನ್ನು ಭಾಳ ಅದ್ಭುತವಾಗಿ ಬರೆದಿದ್ರು. ಅಂದರೆ ಈ ರೀತಿ ಅವರು ಆ ಥರ ಭಾಳಷ್ಟು ಕವನಗಳನ್ನು ಬರೆದಿದ್ದಾರೆ ಕೂಡ.
ಆಕಸ್ಮಿಕದ್ದು ಬಾಳುವಂತ ಹೂವೆ ಬಾಡುವ ಆಸೆಗೆ, ಅಂದರೆ ಹೂವು ತಾನೇ ಬಾಡ್ಕೊಳ್ಳೋಕೆ ಆಸೆ ಪಡುವಂಥದ್ದು ಬೇಡ, ಅದು ಹಾಡುವಂಥ ಕೋಗಿಲೆ ಅಳುವ ಆಸೆ, ಎಂಥ ಸಾಹಿತ್ಯ ಅವ್ರು ಬರೆದಿರೋದು.
ಬೇಡ, ಇದು
ಆಮೇಲೆ ಬೇಡ, ಈಗ ಅದರಲ್ಲೇ ಇದು ಇದೆಯಲ್ಲ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಚರಣಗಳಲ್ಲಿ ಕೈಲಾಸ ಕಂಡ ನಮಗೆ ಕೈಲಾಸಂ ಯಾಕೆ ಅಲ್ಲ, ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು, ಈ ಥರ ಸಾಲುಗಳು, ಅದ್ಭುತವಾದ ಸಾಲುಗಳು ಬರೆದಿದ್ದಾರೆ. ಚಿ ಉದಯಶಂಕರ್ ತಗೊಂಡ್ರೆ ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆ ಎಲ್ಲಿ ಕೊನೆ ಇದೆ, ಪೂರ್ತಿ ಒಂದು ತತ್ವ, ಒಂದು ಮೆಸೇಜ್.
ಎಲ್ಲೆ ಎಲ್ಲಿದೆ,
ಆ ಥರದ ನಮ್ಮ ಕವಿಗಳೆಲ್ಲ, ನಮ್ಮ ಸಿನಿಮಾದ ಸಾಹಿತಿಗಳೆಲ್ಲ ಎಷ್ಟು ಕವಿ.
ಅದಕ್ಕೆ ಹಳೆಬರನ್ನೆಲ್ಲರನ್ನೂ ನಾವು ನೆನೆಸ್ಕೊಂಡ್ರೆ ಜಿ ವಿ ಅಯ್ಯರ್ ಇರ್ಬೋದು, ಸಿ ವಿ ಶಿವಶಂಕರ್ ಇರ್ಬೋದು, ಕುರಾಸಿ.
ಹೌದು, ಕುರಾಸಿ, ಸಿ ವಿ ಶಿವಶಂಕರ್, ಕುರಾಸಿ ಅವರು.
ಸೊ ಬಹಳಷ್ಟು ಒಳ್ಳೆ ಕವನಗಳನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಆದರೆ ಚಲನಚಿತ್ರ ಗೀತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಅದನ್ನು ಓ ಏನೋ ಒಂದು ಗೀತೆ ಹಾಡು ಬರೆದಿದ್ದಾರೆ, ಲೈನ್ಗೋಸ್ಕರ ಮೀಟರ್ಗೋಸ್ಕರ ಏನೋ ಬರೆದಿದ್ದಾರೆ ಅಂತ ಬಹಳ ಕೀಳರಿಮೆಯಿಂದ ಕಂಡಿದ್ದೇವೆ.
ಹೌದು. ಹಾಂ. ಹ್ಞೂ. ಹೌದು, ತಪ್ಪದು.
ಆ್ಯಕ್ಚುಲಿ ಅಲ್ಲ, ಇದು ಚಲನಚಿತ್ರ ಸಾಹಿತ್ಯದಲ್ಲಿ ಗೀತ ಸಾಹಿತ್ಯವೂ ಕೂಡ ಉತ್ತುಂಗ ಸಾಹಿತ್ಯ ಅನ್ನೋದನ್ನು ನಾವು ಒಪ್ಕೋಬೇಕು.
ಹಾಂ. ಹೌದು. ಖಂಡಿತ, ಖಂಡಿತ.
ಯಾವುದೇ ಕವಿಗೆ ಬಹಳಷ್ಟು ಈಕ್ವಲೆಂಟಾಗಿ ಆತ ಕೆಲಸ ಮಾಡಿರ್ತಾನೆ ಅನ್ನೋದನ್ನು.
ಹೌದು.
ನೀವು ಯಾವ ಒಬ್ಬ ಕವಿಯನ್ನು, ಆ ಮಾಡರ್ನ್ ಕವಿ ಇರಲಿ, ನವ್ಯ ಕವಿ ಇರಲಿ, ನವೋದಯ ಕವಿ ಇರಲಿ, ಬಂಡಾಯ ಕವಿ ಇರಲಿ, ಒಟ್ಟಿನಲ್ಲಿ ಕವಿ ಬಂದು ಬರೆದಾಗ ಕೂಡಲೇ ಅದನ್ನು ನಾವು ಸಂಗೀತಕ್ಕೆ ಸೇರ್ತು ಸಂಗೀತಕ್ಕೋಸ್ಕರ ಅವ್ನು ಬರೆದ, ಅದರಿಂದ ಅದು ಕವಿಯೇ ಅಲ್ಲ, ಕಾವ್ಯ ಅಲ್ಲ ಅಂತ ಹೇಳೋಕ್ಕಾಗಲ್ಲ.
ಹೌದು, ತಪ್ಪಾಗ.
ಸೊ ಆ ಥರದಲ್ಲಿ ಭಾಳಷ್ಟು ಒಳ್ಳೊಳ್ಳೆ ಕವನಗಳನ್ನು ನಾವು ಇಲ್ಲಿ ಜನ್ಮ ಜೋಡಿಲಿ ಕಂಡಿದ್ದೇವೆ.
ಹೌದು.
ಆ್ಯಂಡ್ ಬಹಳ ಮುಖ್ಯವಾಗಿ ಎರಡನೇ ದಿವಸ ನೀವು ಮಾಡಿದ ಈ 4 ಮತ್ತು 7 ಅಂದರೆ ಸೀರೆ ಸೀರೆ ಮತ್ತು ಜನುಮ ಜೋಡಿಯಾದರೂ ಏಕೆ ಅಂತರ ಸೆಕೆಂಡ್ ಹಾಫಿಗೆ ಬಂದಂಥದ್ದು, ಇವೆರಡೂ ಇತ್ತು.
ಹ್ಞೂ. <laughs> ಹೌದು. ಹೌದು.
ಅಷ್ಟರಲ್ಲಾಗಲೇ ನಮಗೆ ಬರ್ಗೂರವ್ರು ಬಂದಿದ್ದರು. ಎರಡನೇ ದಿವಸ ಬರ್ಗೂರವ್ರು ಬಂದು ಜಾಯ್ನ್ ಆಗಿದ್ರು ನಮ್ಮ ಜೊತೆಯಲ್ಲಿ.
ಹಾಂ. ಬಂದಿದ್ರು.